ಕಾಫಿ ತೋಟದಲ್ಲಿ ಅಡಗಿದ್ದ ಹನ್ನೆರಡು ಅಡಿ ಉದ್ದದ ಕಾಳಿಂಗ ಸರ್ಪ ಸೆರೆ. ಹನ್ನೆರಡು ಅಡಿ ಉದ್ದದ ಬೃಹತ್ ಕಾಳಿಂಗ ಸರ್ಪ ಸೆರೆ. ಸಕಲೇಶಪುರ ತಾಲೂಕಿನ ಕ್ಯಾಮನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಉರಗತಜ್ಞ ಹಾನುಬಾಳು ಶೇಖ್ ಅವರಿಂದ ಹನ್ನೆರಡು ಅಡಿ ಉದ್ದದ ಬೃಹತ್ ಕಾಳಿಂಗ ಸರ್ಪ ರಕ್ಷಣೆ ಮಾಡಿದ್ದಾರೆ. ಕಾಮನಹಳ್ಳಿ ಗ್ರಾಮದ ಕೆಕೆ ಸಂದೀಪ್ ಅವರ ಕಾಫಿ ತೋಟದಲ್ಲಿ ಅಡಗಿದ್ದ ಕಾಳಿಂಗ ಸರ್ಪವನ್ನ ಉರಗತಜ್ಞ ಹಾನುಬಾಳ್ ಶೇಖ್ ರಕ್ಷಣೆ ಮಾಡಿದ್ದಾರೆ. ಪಕ್ಕದ ಸ್ಮಶಾನದಲ್ಲಿ ಓಡುತ್ತಿದ್ದಾಗ ಸೆರೆ ಹಿಡಿಯಲಾಗಿದೆ ಎಂದು ಹೇಳಲಾಗಿದೆ. ಕಾಳಿಂಗ ಸರ್ಪವು ಸುಮಾರು ಹನ್ನೆರಡು ಅಡಿ ಉದ್ದವಿದ್ದು ಹದಿನೆಂಟು ಕೆಜಿ ತೂಕವಿದೆ. ಪಶ್ಚಿಮ ಘಟ್ಟದ ಅತ್ಯಂತ ವಿಷಕಾರಿ ಹಾವು ಕಾಳಿಂಗ ಸರ್ಪ. ಕಾಳಿಂಗನ ಕಡಿತಕ್ಕೆ ಒಳಗಾದರೆ ಬದುಕುವುದು ಕಷ್ಟ ಸಾಧ್ಯ ಎಂದು ಹೇಳಲಾಗಿದೆ. ಆದರೂ ಸಹ ಕಾರ್ಯಾಚರಣೆ ನಡೆಸಿ ಇಂತಹ ಹಾವು ಹಿಡಿದಿರುವುದಕ್ಕೆ ಉರಗಪ್ರೇಮಿ ಹಾನಬಾಳು ಶೇಖ್ ಅವರಿಗೆ ಧನ್ಯವಾದ ಅರ್ಪಿಸಿದ ಗ್ರಾಮಸ್ಥರು.
ಉಮೇಶ, ಫೋನ್ ಕೊಡು. ಏಯ್, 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 ಏಯ್.
ನನ್ನ ಫೋನ್ ಎಲ್ಲ ಬಿದ್ದೋಯ್ತೀನಿ.